ಹಾಯ್ ಗೈಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದೀರಿ ಅನ್ಕೊಂಡಿನಿ. ನಾವು ಆರಾಮದೀವಿ. ಸೊ ನಾನಿವತ್ತು ಮಸಾಲ ರೈಸ್ ಮಾಡ್ಬೇಕಂತ ರೆಡಿ ಆಗಿಬಿಟ್ಟಿದ್ದೆ ಫ್ರೆಂಡ್ಸ್. ಸೊ ಅದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ಸೊ ಇವಾಗ ಎಲ್ಲ ವೆಜಿಟೇಬಲ್ಸ್ ನೋಡಿರಿ ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡಿಕೊಂಡೆ, ಅಮ್ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬೀಟ್ರೂಟ್ ತೊಗೊಂಡಿದ್ದೀನಿ, ಆಮೇಲೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಆಮೇಲೆ ಪೊಟ್ಯಾಟೊ ಅಂದರೆ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇಷ್ಟೊಂದು ತೊಗೊಂಡು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನೋಡಿ. ಸೊ ಗೈಸ್ ನೋಡಿರಿ, ಫೈನಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಸೊ ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಈಗ ನಾನು ಒಗ್ಗರ್ಣೆ ಕೊಡೋಕೆ ರೆಡಿ ಆಗ್ತಿದ್ದೀನಿ. ಇದು ಅಲ್ಲ ಅಂದರೆ ಜಿಂಜರ್ ಕಟ್ ಮಾ ಕುಟ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನೊಂದು ಸ್ವಲ್ಪ ಕುಟ್ಟಿ ಹಾಕ್ತೀನಿ. ಸೊ ಗೈಸ್ ನೋಡಿರಿ, ಈಗ ಒಲಿಗೆ ಬಂದು ಒಲೆ ಹಚ್ಕೊಂಡು ಒಲೆ ಹಚ್ಚಿ ಇವಾಗ ಕುಕ್ಕರ್ ಇಟ್ಟು ಆಮೇಲೆ ಇವಾಗ ಪಾನ್ಗಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಒಗ್ಗರ್ಣೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದಕ್ಕೆ
ಹ್ಮ್.
ಘೀ ಅಂದರೆ ತುಪ್ಪ ಹಾಕೋತಾ ಇದ್ದೀನಿ. ಸೊ ನೀವು ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿಕೊಂಡು ಅಳತಿ ಮೇಲೆ ಹಾಕ್ಕೊಳ್ರಿ ಫ್ರೆಂಡ್ಸ್ ತುಪ್ಪನ. ಸೊ ನನಗೆ ಇಷ್ಟು ಬೇಕಾಗುತ್ತೆ, ಇಷ್ಟು ಹಾಕ್ಕೋತಾ ಇದ್ದೀನಿ.
ಸರಿ.
ಸೊ ಗೈಸ್, ಈಗ ನೋಡಿರಿ ಜೀರಾ ಅಂದರೆ ಜೀರಿಗೆ ಹಾಕೋತಾ ಇದ್ದೀನಿ. ಸೊ ಜೀರಿಗೆ ಹಾಕೊಂಡ್ಮೇಲೆ ನೆಕ್ಸ್ಟು ಸ್ವಲ್ಪ ಸಾಸಿವೆ ಇದ್ದರೆ ಸಾಸಿವೆ ಹಾಕ್ಕೊಳ್ರಿ ಫ್ರೆಂಡ್ಸ್. ಸೊ ನೋಡಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಸಾಸಿವೆ ಹಾಕ್ಕೊಳ್ರಿ. ಅವು ಎರಡು ಸ್ವಲ್ಪ ಚಟ್ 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 ಹಿಂಗೆ ಇದು ಆದಮೇಲೆ ಅದಕ್ಕೆ ಏನು ಸ್ವಲ್ಪ ಹಾಂ ಇದು ಲವಂಗ, ಏಲಕ್ಕಿ ಅವೆಲ್ಲ ಇದ್ದರೆ ಅವನ್ನ ಸ್ವಲ್ಪ ಹಾಕ್ಕೊಳ್ರಿ ಒಂದು ನಾಲ್ಕು ನಾಲ್ಕು. ಆಮೇಲೆ ಅದೆಲ್ಲ ಆದಮೇಲೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ವೆಜಿಟೇಬಲ್ಸ್ನ, ಅದನ್ನೆಲ್ಲ ಹಾಕಬೇಕು ಫ್ರೆಂಡ್ಸ್ ಇವಾಗ ನೆಕ್ಸ್ಟು. ಸೊ ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲ ಹಾಕೋತಾ ಇದ್ದೀನಿ. ಬೀಟ್ರೂಟು, ಕ್ಯಾರೆಟು, ಆಮೇಲೆ ಆಲ್ ಆಲೂಗಡ್ಡೆ. ಸೊ ಎಲ್ಲ ಹಾಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂದರೆ ನೋಡೋಣ ಫ್ರೆಂಡ್ಸ್. ಸೊ ಗೈಸ್, ಇವಾಗ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ಸ್ವಲ್ಪ ರೆಡ್ ರೆಡ್ ಆಗಬೇಕು, ಬ್ರೌನಿಷ್ ಕಲರ್ ಆಗಬೇಕು. ಉಳ್ಳಾಗಡ್ಡಿ ಎಲ್ಲ ಬ್ರೌನಿಷ್ ಕಲರ್ ಆಗಬೇಕು. ಇವೆಲ್ಲ ವೆಜಿಟೇಬಲ್ಸ್ ಎಲ್ಲ ವೆ ಬ್ರೌನಿಷ್ ಕಲರ್ ಆದಮೇಲೆ ಅದಕ್ಕೆ ಸ್ವಲ್ಪ ಈ ಥರ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು, ಸಾಲ್ಟ್ ಹಾಕೋಬೇಕು ಫ್ರೆಂಡ್ಸ್. ಸಾಲ್ಟ್ ಹಾಕೋತಾ ಇದ್ದೀನಿ. ಸೊ ಸಕ್ಕರೆ ಆಪ್ಷನ್ಸ್ ಫ್ರೆಂಡ್ಸ್, ಅದು ನಿಮಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಸೊ ನಾನು ಸಕ್ಕರೆ ಏನು ಹಾಕಲಿಲ್ಲ, ಓನ್ಲಿ ಬರೀ ಸಾಲ್ಟ್ ಅಷ್ಟು ಹಾಕಿದ್ದೀನಿ, ಉಪ್ಪು. ಅದು ಹಾಕಿದ ಮೇಲೆ ಸ್ವಲ್ಪ ಕೈಯಾಡಿಸಿ ಅದಕ್ಕೆ ಅದಾದಮೇಲೆ ಅದಕ್ಕೆ ಅರಿಶಿನದ ಪುಡಿ ಹಾಕ್ಕೊಳ್ರಿ ಒಂದು ಸ್ವಲ್ಪ. ಅರಿಶಿನದ ಪುಡಿ ಹಾಕ್ಕೊಂಡು ಸ್ವಲ್ಪ ಮತ್ತೆ ಫ್ರೈ ಮಾಡಿರಿ. ಫ್ರೈ ಮಾಡಿದ ಮೇಲೆ ಸೊ ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಎಲ್ಲ ಮುಗಿದ್ಮೇಲೆ ಇವಾಗ ಅಕ್ಕಿ ಅಕ್ಕಿ ಸ್ವಲ್ಪ ನೆನೆಸಿಡ್ರಿ, ಇಲ್ಲ ಹಾಗೆ ಡೈರೆಕ್ಟ್ ಅಕ್ಕಿ ತೊಗೊಂಡು ತೊಳೆದು ಅದನ್ನ ಈ ಥರ ಅಕ್ಕಿ ಹಾಕ್ಕೊಂಡ್ರೆ, ಅಕ್ಕಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಈ ಥರ ಫ್ರೈ ಮಾಡಿ ಅದಾದಮೇಲೆ ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ರೈಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ವೆಜ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ನಾನು ನೋಡಿ ಈ ಥರ ಎಡ್ಸ್ತಾ ಇದ್ದೀನಿ ಅಕ್ಕಿ ಹಾಕಿ. ಅದಾದಮೇಲೆ ಇವಾಗ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್. ಸೊ ನೋಡಿ ನೀರು ಹಾಕ್ತಾಯಿದ್ದೀನಿ. ಸೊ ಈ ಥರ ಒಂದು ಒಂದು ಎರಡು ಬೌಲ್ ಎರಡು ಬಟ್ಲ ನೀವು ಅಕ್ಕಿ ಹಾಕಿದರೆ ನಾಲ್ಕು ಬ ಗ್ಲಾಸ್ ನೀವು ನೀರು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಇಷ್ಟೊಂದು ನೀರು ಹಾಕಬೇಕು. ನೀರು ಹಾಕಿದ ಮೇಲೆ ಇವಾಗ ಸ್ವಲ್ಪ ಕೈಯಾಡಿಸಿ ಇದು ಮಾಡಿದರೆ ಮುಗೀತು ಫ್ರೆಂಡ್ಸ್. ಸೊ ಇವಾಗ ಸೀಟಿ ಹಾಕಿ ಮುಚ್ಚಿಟ್ಬಿಡೋದ ಫ್ರೆಂಡ್ಸ್. ಸೊ ಫೈನಲಿ ಸೀಟಿ ಆದಮೇಲೆ ರೈಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ಥರ ರೈಟ್ ಫೈನಲ್ ಲುಕ್ ಈ ಥರ ಬರುತ್ತೆ. Thank you for watching friends. So ಸಖತ್ತಾಗಿತ್ತು friends taste. Thank you.